ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹೋಪ್ ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my YouTube channel. Friends, ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಭಾವಿಸ್ಕೊಂಡು ಇವತ್ತಿನ ಒಂದು ವೀಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ. ಸ್ನೇಹಿತರೆ, ಗೃಹಲಕ್ಷ್ಮಿ 11ನೇ ಕಂತಂತೂ ಸಾಕಷ್ಟು ಮಹಿಳೆಯರು ವೆಯ್ಟ್ ಮಾಡ್ತಾಯಿದ್ರು. ಅವ್ರಿಗೆಲ್ಲ ಒಂದು ಗುಡ್ ನ್ಯೂಸ್ ಇದೆ. ಎಷ್ಟು ಸಾವಿರ ಹಣನ ಬಿಡುಗಡೆ ಮಾಡ್ತಾ ಇದ್ದಾರೆ, ಯಾವ ಕಂತಿನ ಹಣ ಬಿಡುಗಡೆ ಮಾಡ್ತಿದ್ದಾರೆ, ಅಧಿಕೃತ ಹೇಳಿಕೆನ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಏನು ಕೊಟ್ಟಿದ್ದಾರೆ, ಟೋಟಲ್ ಎಲ್ಲನೂ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೆ ನೀವು ಏನು ಮಾಡಬೇಕು ಅಂದರೆ ವೀಡಿಯೋನೆಲ್ಲೂ ಕೂಡ ಸ್ಕಿಪ್ ಮಾಡಬಾರ್ದು. ಅಂದರೆ ವೀಡಿಯೋನ ಎಲ್ಲೂ ಕೂಡ ಕಟ್ ಮಾಡಿ ಕಟ್ ಮಾಡಿ ನೋಡಿದ್ರೆ ನಿಮಗೆ ಅರ್ಧ ಬರ್ಧ ಇನ್ಫಾರ್ಮೇಷನ್ನ ತಿಳ್ಕೊತೀರಾ. ಸೊ ಹಾಗಾಗಿ ವೀಡಿಯೋನ ಬಿಗಿನಿಂದ ಎಂಡ್ ತನಕ ವಾಚ್ ಮಾಡಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ವೀಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡ್ತಿದ್ದೀರಾ ಅವ್ರಿಗೆ thank you so much ಅಂತ ಹೇಳ್ತಾ ವೀಡಿಯೋನ ತಡ ಮಾಡೋದು ಬೇಡ, ಸ್ಟಾರ್ಟ್ ಮಾಡಿಬಿಡೋಣ. ಸ್ನೇಹಿತರೆ, ಗೃಹಲಕ್ಷ್ಮಿ 11ನೇ ಕಂತು ಸಾಕಷ್ಟು ಜಿಲ್ಲೆಗಳಿಗೆ ಬಿಡುಗಡೆನೇ ಆಗಿಲ್ಲ. ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು 2 ದಿನದಲ್ಲಿ ನಿಮಗೆ ಗೃಹಲಕ್ಷ್ಮಿ 11ನೇ ಕಂತು ಹಣನ ಬಿಡುಗಡೆ ಮಾಡಿದ್ದೀವಿ. ಈವಾಗಲೇ 5 ಲಕ್ಷ ಮಹಿಳೆಯರಿಗೆ ಬಿಡುಗಡೆಯಾಗಿದೆ. ಇನ್ನು 1 ಕೋಟಿ 20 ಲಕ್ಷ ಮಹಿಳೆಯರಿಗೆ ಬಿಡುಗಡೆ ಮಾಡ್ತೀವಿ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಮಾಧ್ಯಮ ಮುಂದೆನೇ ಕೂಡ ಹೇಳಿದರು. ಇನ್ನು 2 ದಿನದಲ್ಲಿ ಎಲ್ಲರ ಖಾತೆಗೆ ಹಣ ಜಮಾ ಆಗುತ್ತೆ ಅಂತ ಹೇಳಿದರು. ಎಷ್ಟು ಕಂತಿನ ಹಣ ಜಮಾ ಆಗುತ್ತೆ ಅಂತ ಕೂಡ ಹೇಳಿರಲಿಲ್ಲ. ಸೊ ಇವತ್ತು 6,000 ಹಣನ ಜಮಾ ಮಾಡ್ತೀವಿ ಅಂತ ಹೇಳಿದರೆ, ಇವಾಗ ಬಂದಿರೋ ಅಪ್ಡೇಟ್ ಪ್ರಕಾರ 6,000 ಹಣನ ಜಮಾ ಮಾಡ್ತೀವಿ ಅಂತ ಹೇಳಿದರೆ, 6,000 ನೀವು ಹೇಗೆ ಜಮಾ ಮಾಡ್ತೀರ ಅನ್ನೋದು ಕೇಳೋದಾದರೆ, ಯಾರಿಗೆಲ್ಲ ಗೃಹಲಕ್ಷ್ಮಿ 11ನೇ ಕಂತು ಹಣ ಬಂದಿಲ್ಲ, ಇವತ್ತು 2,000 ಹಣ ಬರುತ್ತೆ. ಯಾರಿಗೆಲ್ಲ ಪೆಂಡಿಂಗ್ ಅಂದರೆ 10, 11ನೇ ಕಂತು ಬಂದಿಲ್ಲ, ಅವರಿಗೆ 4,000 ಹಣನ ಬಿಡುಗಡೆ ಮಾಡ್ತಾರೆ. ಯಾರಿಗೆ 3 ಕಂತಿನ ಹಣ ಬಂದಿಲ್ಲ ಅವರಿಗೆ 6,000 ಹಣನ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಸೊ ಹಾಗಾಗಿ ಇವತ್ತು ಎಷ್ಟು ಕಂತುಗಳು ನಿಮಗೆ ಹಣ ಬರಬೇಕು ಅಷ್ಟು ಬರುತ್ತೆ. ನೀವು ಒಂದ್ಸಲ ನಿಮ್ಮ ಖಾತೆನ ಚೆಕ್ ಮಾಡ್ಕೋಬೋದು. ಇನ್ನೊಂದೇನೆಂದರೆ 10,000 ಹಣನ ಬಿಡುಗಡೆ ಮಾಡ್ತಾರೆ ಅನ್ನೋದು ಸಾಕಷ್ಟು ವೀಡಿಯೋಗಳಲ್ಲಿ ನೀವು ನೋಡಿ ಕೇಳ್ತಾ ಇದ್ದರೆ, ಕಮೆಂಟ್ ಕೂಡ ಮಾಡ್ತಿದ್ರೆ, ಅದ್ರ ಬಗ್ಗೆ ನಿಮಗೆ ಈ ವಿಡಿಯೋದಲ್ಲಿ ಕ್ಲಾರಿಟಿ ಕೊಟ್ಬಿಡ್ತೀನಿ ಸ್ನೇಹಿತರೆ. 10,000 ಹಣ ಯಾವುದು ಅಂತಂದರೆ, ಗೃಹಲಕ್ಷ್ಮಿ 10,000 ಮುಂದಿನ ತಿಂಗಳಲ್ಲಿ ಬರಲ್ಲ. ಮಾಮೂಲಿ 2,000 ಹೇಗೆ ಬರುತ್ತೆ ಅದೇ ರೀತಿ ನಿಮಗೆ ಪ್ರತಿ ತಿಂಗಳು 2,000 ಹಣ ಬರ್ತಾ ಹೋಗುತ್ತೆ. ರಾಜ್ಯ ಸರ್ಕಾರ ತಿಳಿಸಿರೋದು 2,000 ಗೃಹಲಕ್ಷ್ಮಿ ಹಣ ಕೊಡ್ತೀವಿ ಅಂತ, 10,000 ಹಣ ಕೊಡ್ತೀವಿ ಅಂತ ಅಲ್ಲ. ಹಾಗಿದ್ರೆ ನೀವು ಕೇಳ್ಬೋದು, ಈ 10,000 ಹಣ ಯಾವುದು ಮೇಡಮ್ ಅಂತ ಕೇಳೋದಾದರೆ, ಯುವನಿಧಿ ಯೋಜನೆಯ ಹಣ ಯಾರಿಗೂ ಕೂಡ ಬಂದಿಲ್ಲ ಸ್ನೇಹಿತರೆ. ಅದು 3 ತಿಂಗಳಿಂದ ಪೆಂಡಿಂಗಲ್ಲೇ ಇದೆ, ಹೋಲ್ಡಲ್ಲೇ ಇದೆ, ಯಾರಿಗೂ ಕೂಡ ಹಣ ಬಂದಿಲ್ಲ. 3,000 3,000 3,000 ಅಂತ 3 ತಿಂಗಳಿಗೆ 9,000. ಅದರ ಜೊತೆಗೆ ಅನ್ನಭಾಗ್ಯದ ಹಣ 5 ಜನ ಇದ್ದರೆ 850 ರೂಪಾಯಿ, 3 ಜನ ಅಥವಾ 4 ಜನ ಇದ್ದರೆ 650 ರೂಪಾಯಿ. 2 ತಿಂಗಳಿಂದ ಹಣ ಬಂದಿಲ್ಲ ಅನ್ನಭಾಗ್ಯದ ಅಕ್ಕಿಯ ಹಣ, ಅದು ಕೂಡ ಸೇರಿಸಿ ಇವಾಗ ಬರ್ತಾ ಇದೆ 2 ತಿಂಗಳಿಂದ. ಟೋಟಲ್ ಸೇರಿಸಿದ್ರೆ 10,000 ಹಣ ನಿಮ್ಮ ಖಾತೆಗೆ ಬಂದಿರುತ್ತೆ. ಬಟ್ ಗೃಹಲಕ್ಷ್ಮಿ ಹಣ ಅಲ್ಲ ಇದು, ಗೃಹಲಕ್ಷ್ಮಿ ಹಣ ಅಂತ ತಿಳ್ಕೊಳಕ್ಕೆ ಹೋಗಬೇಡಿ. ಇನ್ನೊಂದು ನ್ಯೂಸ್ ಏನಂದರೆ, ಸಾಕಷ್ಟು ಜನರು ಕೇಳ್ತಾನೆ ಇರ್ತೀರಾ, ನಮ್ಮ ಜಿಲ್ಲೆಗೆ ಬಿಡುಗಡೆಯಾಗಿದೆಯಾ ನೋಡಿ, ನಮ್ಮ ಜಿಲ್ಲೆಯ ನೇಮ್ ಹೇಳಿಲ್ಲ ನೀವು, ಆ ಥರ ಕಮೆಂಟ್ಗಳಲ್ಲಿ ಮಾಡ್ತಾ ಇರ್ತೀರಾ. ಇವತ್ತಿನ ಅಪ್ಡೇಟಲ್ಲಿ ಏನಂದರೆ, ಯಾವ ಜಿಲ್ಲೆಗೆ ಹಣ ಬಿಡುಗಡೆ ಮಾಡ್ತೀವಿ ಅಂತ ಕೂಡ ಹೇಳಿಲ್ಲ. ಎಲ್ಲ ಟೋಟಲ್ ಎಷ್ಟು ಗೃಹಲಕ್ಷ್ಮಿಯರಿದ್ದಾರೆ ಅಷ್ಟು ಜಿಲ್ಲೆಗಳಿಗೆ ಹಣನ ಬಿಡುಗಡೆ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ.
ಸೊ ಈ ಜಿಲ್ಲೆಗೆ ಅಂತ ಮೆನ್ಷನ್ ಮಾಡಿ ಹೇಳಿಲ್ಲ. ಇವತ್ತಿನ ವಿಡಿಯೋ ಇದಾಗಿರುತ್ತೆ. ನಿಮಗೆ ಏನಾದರೂ ಗೃಹಲಕ್ಷ್ಮಿ ಹಣದಾಗಲಾಗಲಿ ಯಾವುದಾದ್ರು ಯೋಜನೆಗಳಲ್ಲಿ ಏನಾದ್ರು ಪ್ರಾಬ್ಲಮ್ ಆಗಿದ್ದರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ, ಅದರಲ್ಲಿ ನಿಮಗೆ ಆನ್ಸರ್ ಮಾಡ್ತೀನಿ. ಇಲ್ಲಾಂದರೆ ಅದ್ರ ಬಗ್ಗೆ ಒಂದು ವೀಡಿಯೋ ಮಾಡಿ ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ, ಇವತ್ತಿನ ಅಪ್ಡೇಟ್ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಕಮೆಂಟ್, ಶೇರ್ ಮಾಡಿ. ಹೆಚ್ಚು ಹೆಚ್ಚು ಫ್ಯಾಮಿಲಿಗೆ, ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ನಾನು ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.